ಪುರಾಣದ ಕರ್ತೃಗಳಾಗಿರುವಂತಹ ಕವಿಗಳು ಎರಡನೆಯ ಈ ಅಧ್ಯಾಯದಲ್ಲಿ ಸಂಗನಬಸವ ಮಹಾಶಿವಯೋಗಿಗಳವರು ಧರೆಗೆ ಅವತರಿಸಿರುವಂತ ಅಪರೂಪದ ಚರಿತ್ರೆಯನ್ನ ನಮ್ಮ ಮುಂದೆ ಬಿಚ್ಚಿಡುತ್ತಾರೆ. ಸಂಗನಬಸವ ಮಹಾಶಿವಯೋಗಿಗಳವರ ಈ ಪುರಾಣ ಸಾಮಾನ್ಯವಾಗಿರುವಂತ ಪುರಾಣ ಅಲ್ಲ. ಈ ಪುರಾಣದ ಮಹತಿಯನ್ನು ಕುರಿತಾಗಿ ಇದರ ಮಹಿಮೆಯನ್ನ ಮಹಿಮ್ನಾ ಸ್ತೋತ್ರ ಅಂತ ಕರೀತಾರೆ ಅದನ್ನು ಸಂಸ್ಕೃತದೊಳಗೆ. ಅಂತ ಮಹಿಮೆಯನ್ನ ಆರು ಸಾಲಿನ ಭಾಮಿನಿ ಷಟ್ಪದಿಯೊಳಗ ಕವಿಗಳು ಬಹಳ ಚಂದ ಬರೆದಾರ. ಅವ್ರು ಹೇಳ್ತಾರೆ, ಈ ಪುರಾಣವ ಬರೆದ ಕವಿವರಗೆ, ಈ ಪುರಾಣವ ಮುದ್ರಿಸಿದವರಿಗೆ, ಈ ಪುರಾಣವ ಪೇಳ್ದವರಿಗೆ, ಕೇಳುವವರಿಗೆ, ಇವರೆಲ್ಲರಿಗೂ ಪಾಪ ಶಾಪಗಳೆಲ್ಲವೂ ತಾಪ ದೂರಬಹುದು, ತಾಪತ್ರಯಗಳೆಲ್ಲವೂ ಸುಪ್ರಭಾವಿಸಿ ಸೌಖ್ಯ ಸಿರಿ ಶುಭ ಲಭ್ಯವಾಗುವುದಯ್ಯ. ಎಷ್ಟು ಚಂದ ಬರೀತಾರೆ ಕವಿಗಳು. ಇದಕ್ಕೆ ಪದಲಾಲಿತ್ಯ ಅಂತ ಕರೀತಾರೆ. ಇಡೀ ಆರು ಸಾಲಿನ ಈ ನುಡಿಯಲ್ಲಿ ಸಂಗನಬಸವ ಮಹಾಶಿವಯೋಗಿಗಳ ಪುರಾಣದ ಮಹತ್ವವನ್ನು ಹೇಳ್ತಾರೆ. ಈ ಪುರಾಣವ ಬರೆದ ಕವಿಗೆ ಮೊದಲು ತಮ್ಮದು ಹೇಳ್ಕೊಂಡಾರ ಅವರು, ಬರೆಯಕ್ಕೆ ಹಚ್ಚಿದವರೇ ಅವರು, ನಾನು ಬರೆದೀನಿ. ಬರೆದವರಿಗೆ, ರಚನೆ ಮಾಡಿದವರಿಗೆ, ಈ ಪುರಾಣವನ್ನು ಮುದ್ರಿಸಿ ಕನ್ನಡ ನಾಡಿನ ಸಾರಸ್ವತ ಲೋಕಕ್ಕೆ ಅರ್ಪಣೆ ಮಾಡಿದವರಿಗೆ ಎರಡನೇದವರವರು. ಮೂರನೇದವರು ಯಾರು ಅಂದ್ರ ಈ ಪುರಾಣವ ಪೇಳುವವರಿಗೆ, ಮಹಾನ್ ಸ್ವಾಮಿಗಳಿಗೆ ಹೇಳಕ್ಕೆ ಅವರ ಕೂತಾರಲ್ಲ ಈಗ, ಪೇಳುವವರಿಗೆ ನಾನೊಬ್ಬನೇ ಅಂತಲ್ಲ, ಯಾರು ಈ ಪುರಾಣವನ್ನ ತಮ್ಮ ಸಿರಿಕಂಠದಿಂದ ಭಕ್ತಿಯಿಂದ ಹೇಳ್ತಾರೋ ಅವರಿಗೆ, ಅದರ ಜೊತೆಗೆ ಕೇಳುವವರಿಗೆ, ನೀವೇನು ಶಿವ ಕೊಟ್ಟ ಸಮಯವನ್ನು ಬಳಸಿಕೊಂಡು ಭಕ್ತಿಯಿಂದ ಬಂದು ಇಲ್ಲಿ ಕುಂತೀರಲ್ಲ, ಕೇಳುವವರಿಗೆ ಏನಾಗ್ತದೆ ನೋಡ್ರಿ. ಬಹಳ ಜನ ಜಗತ್ತಿನೊಳಗೆ ಲೆಕ್ಕಾಚಾರ ಮಾಡಿ ಬದುಕವ್ರದ.
ಲಾಭ ನೋಡಿನ ಇವತ್ತು ಜಗತ್ತು ನಡೀತದ. ಏನ್ರಿ ಪುರಾಣ ಕೊಟ್ರಿ ಅಲ್ಲಿ ಏನ್ ಸಿಗ್ತದ ಕೇಳ್ತಾರಲ್ಲ. ಪುರಾಣಕ್ಕೆ ಹೋದ್ರೆ ಏನ್ ಸಿಗ್ತದ? ಏನ್ ಸಿಗ್ತದ ಅಂದ್ರೆ ಏನ್ ಸಿಗ್ತದ್ರಿ? ಇಲ್ಲ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ವಜ್ರ ವೈಡೂರ್ಯ ಮುತ್ತು ರತ್ನ ಆ ಹಂಗ ಮಾಡ್ಯಾರಲ್ಲ ಜಗತ್ನ್ಯಾಗ ಜನಗಳು ನಮ್ಮನ್ನ. ಒಬ್ಬ ಯಾವನಾದ್ರೂ ದೊಡ್ಡ ಲೀಡರ್ ಬರ್ತಾನಂದ್ರ ಅಲ್ಲಿ ಜನ ಸೇರ್ಸಾಕ ಮಂದಿನ ಕೂಡಿಸ್ತಾರ ಅವ್ರು. ಏನ್ ಸಿಗ್ತದ? ಇಂಡಿಗೆ ಹೋದ್ರ ಗಾಡಿಯಾಗ ಕರ್ಕೊಂಡು ಹೋಗ್ತಾರ, ಒಂದೊತ್ತು ಊಟ ಕೊಡ್ತಾರ, ಒಂದ್ ಸಾವಿರ ರೂಪಾಯಿ ಕೊಡ್ತಾರ. ಸಾವಿರ ರೂಪಾಯಿ ಸಿಗ್ತದ ಹೋಗ್ತಾನ ಅವ ಮಗ. ಅವ ದೇಶದ ಉದ್ಧಾರಕ್ಕೆ ಹೋಗಿಲ್ಲ. ಆ ಹೀಗೆ ಲೆಕ್ಕ ಹಾಕಿ ಬದುಕೋ ಜಗತ್ತಿದು. ಕೇಳೋರದಾರ. ಬಂಥನಾಳ ಸಂಗನ ಬಸವ ಶಿವಯೋಗಿಗಳ ಪುರಾಣ ಕೇಳಾಕ ಹೋದ್ರ ಏನ್ ಸಿಗ್ತದ? ಕೇಳುವವರಿಗೆ ಏನ್ರಿ ಅವರು ಮುಂದುವರಿತಾ ಬಹಳ ಚಂದ ಬರ್ದಾರ. ಪಾಪ ಶಾಪಗಳಿಲ್ಲವು. ಸುಮ್ಮ ಬಂದ ಕುಂತು ಸಂಸಾರದ ಕಷ್ಟದೊಳಗಿದ್ದವರು ಸುಮ್ಮ ಈ ಕಿವಿಯೊಳಗ ಮಹಾತ್ಮರ ಚರಿತ್ರೆಯನ್ನ ಸುಮ್ಮ ಕೇಳಿದ್ರೆ ಸಾಕು, ಅವರಿಗೆ ಪಾಪಗಳು ದೂರ ಆಗ್ತಾವ. ಅವರ ಬದುಕಿಗೆ ಅಂಟಿಕೊಂಡಿರುವಂತ ಕರ್ಮಗಳ ಶಾಪವೂ ಕೂಡ ದೂರ ಆಗ್ತದ. ಅಂತ ಮಹತ್ವದ ಪುರಾಣ ಬಂಥನಾಳದ ಸಂಗನ ಬಸವ ಶಿವಯೋಗಿಗಳವರ ಪುರಾಣ. ಮುಂದುವರಿತಾ ಬರೀತಾರ, ತಾಪತ್ರಯಗಳೆಲ್ಲವೂ ಕಾಯ ವಾಚ ಮನಸ್ಸ, ಈ ಮೂರರಿಂದ ಪಾಪನೂ ಬರ್ತದ, ತಾಪನೂ ಆಗ್ತದ. ಇವು ಮೂರೇ ಕಾರಣ, ನಾಲ್ಕನೇದಿಲ್ಲ ಇಲ್ಲ ಈ ಜಗತ್ತಿನೊಳಗೆ. ತಾಪ ಪಾಪಕ್ಕೆ ಮೂರೇ ಕಾರಣ, ಕಾಯ ವಾಚ ಮನಸ್ಸು. ನಿನ್ನ ದೇಹದಿಂದ ಪಾಪಗಳಾಗ್ತಾವ, ನಿನ್ನ ಮಾತಿನಿಂದ ಪಾಪಗಳಾಗ್ತಾವ, ನಿನ್ನ ವಾಣಿಯಿಂದ ಪಾಪ ಆಗ್ತದ, ನಿನ್ನ ಮನಸ್ಸು ಕೆಟ್ಟದ್ದಾಗಿ ಆಲೋಚನೆ ಮಾಡಿದ್ರೆ ಅದು ಪಾಪನೇ. ಕಾಯ ವಾಚ ಮನಸ್ಸ. ಅದಕ್ಕೆ ಹೇಳಿದ್ರಲ್ಲ, ತ್ರಿಕರಣಗಳು ಶುದ್ಧವಿರಬೇಕು. ತ್ರಿಕರಣ ಅಂದ್ರೆ ಇವು ಮೂರ. ಕಾಯದಿಂದ ಪಾಪ, ಮನಸ್ಸಿನಿಂದ ಪಾಪ, ವಾಚ ಪಾಪ. ನೋಡಿ, ಅವಕ್ಕೆ ತಾಪತ್ರಯ ಅಂತ ಕರೆದಾರ. ಅವು ಬದುಕನ್ನ ದುಃಖಕ್ಕೆ ಈಡು ಮಾಡ್ತಾವ. ಇವು ಮೂರು ತಾಪವನ್ನು ತಂದು ಕೊಡ್ತಾವ, ಪಾಪವನ್ನು ತಂದು ಕೊಡ್ತಾವ. ಅದಕ್ಕಾಗಿಯೇ ತಾಪತ್ರಯ. ಮಾತಾಡಬಾರ್ದು ಮಾತಾಡಿದ್ರೆ ಕೇಳಿಸ್ಕೊಂಡವ್ ಯಾಕೆ ಇರ್ತಾನೆ, ಅದಕ್ಕೆ ಪ್ರತಿಕ್ರಿಯೆ ಮಾಡ್ತಾನೆ, ಕಪಾಳ ಹೊಡಿತಾನ, ನಿನ್ನ ಕಪಾಳ ದವಡಿ ಬಾಯ್ತದ. ಎಷ್ಟೋ ಮಂದಿಗೆ ಹಲ್ಲು ಉದ್ರಂಗ ಬಡ್ದಾನ. ಆ ನಾಲಿಗೆ ತಪ್ಪಿದ್ರೆ ಅದ್ರ ಪೆಟ್ಟು ನಾವ ತಿನ್ಬೇಕಲ್ಲ. ಹನ್ನೆರಡನೇ ಶತಮಾನದೊಳಗ ಬಾಚಿ ಕಾಯಕದ ಬಸಪ್ಪನವರ ಧರ್ಮಪತ್ನಿ ಕಾಳವ್ವೆ ಅಂತ ಒಬ್ಬ ಶರಣೆ, ಬಡಿಗಾರ ಹೆಣ್ಮಗಳು. ಹೆಂಗ ಕಕ್ಕಳ ಮೇಲಿಯ ವಿಶ್ವಕರ್ಮರ ಮನೆಯೊಳಗ ಸಿದ್ಧಲಿಂಗ ಮಹಾರಾಜರು ಹುಟ್ಟಿ ಬಂದ್ರಲ್ಲ, ಹಂಗ ಬಾಚಿ ಕಾಯಕದ ಬಸಪ್ಪನವರ ಧರ್ಮಪತ್ನಿ ಕಾಳವ್ವೆ ಒಬ್ಬ ಹೆಣ್ಮಗಳು, ಸಾಮಾನ್ಯ ಹೆಣ್ಮಗಳು. ಶಾಲೆಗೆ ಹೋಗಿಲ್ಲ, ಕಾಲೇಜಿಗೆ ಹೋಗಿಲ್ಲ, ಯೂನಿವರ್ಸಿಟಿ ಮೆಟ್ಟಿಲುಗಳನ್ನು ಹತ್ತಿಲ್ಲ, ಸರ್ಟಿಫಿಕೇಟ್ ಪಡ್ಕೊಂಡಿಲ್ಲ. ಗಂಡನ ಕೂಡ ಕಲ್ಯಾಣದೊಳಗ ಕಟಗಿ ಕಾಯಕ ಮಾಡಿಕೊಂಡು ಬದುಕಿರುವಂತ ಶರಣ ದಂಪತಿಗಳು ನೋಡ್ರಿ. ಅವತ್ತು ಅನುಭವ ಮಂಟಪದೊಳಗ ಏಳ್ನೂರ ಎಪ್ಪತ್ತು ಜನ ಶರಣರು ಒಂದು ಕಡೆ ಸೇರಿ ಅನುಭವದ ಚಿಂತನದೊಳಗ ಕೂಡುವಂತ ಸಮಯ. ಅವತ್ತಿನ ದಿನ ಚನ್ನಬಸವಣ್ಣನವರು ಕಾಳವ್ವೆಗೆ ಹೇಳಿದ್ರು, ಯವ್ವ, ಇವತ್ತಿನ ಶಿವಾನುಭವದ ಮಾತು ನಿನ್ನಿಂದಲೇ ಪ್ರಾರಂಭ ಆಗಬೇಕು ಹೇಳಿದ್ರು. ಏನ್ ಹೇಳ್ಬೇಕು ಅಂದ್ಲಾಕಿ, ಏನ್ ಮಾತು ಶುರು ಮಾಡ್ಲಿ? ಮಾತಾಡಿದ ಮೇಲೆ ಮಾತಾಡೋದು ಚಲೋ ರೀ. ಮೊದಲ ಮಾತು ಶುರು ಮಾಡೋದು ಬಹಳ ಕಷ್ಟ ಇರ್ತದ, ಅದು ವೇದಿಕೆ ಬಳಸ್ಕೊಂಡವ್ರಿಗೆ ಗೊತ್ತಿರ್ತದೆ. ಆ ಆದ್ರೂ ಕಾಳವ್ವೆ ಹೆಂಗ ಮರ ಹಿಡ್ಕೊಂಡು ಕಟ್ಟಿ ಮೇಲೆ ಕುಂತು ಜ್ವಾಳದ ಕಾಳು ಹಸು ಮಾಡಾಕತ್ತಿದ್ಲು. ಮುಂದ ಅಂಗಳದಾಗ ಈತ ಬಡಿಗಾರ ಬಸಪ್ಪ ಗಂಡ ಒಂದು ಕಟ್ಟಿಗೆ ಕಾಲಾಗ ಇಟ್ಕೊಂಡು ಅದ್ರ ಮೇಲೆ ಕಾಲಿಟ್ಟು ಆ ಕಟ್ಟಿಗೆ ಕೆತ್ತೋದಿರ್ತದಲ್ಲ, ಅದಕ್ಕೆ ಬಾಚಿ ಅಂತ ಕರೀತಾರೆ. ಅದು ಮುಂದೆ ಬಹಳ ಹರಿತವಾಗಿರ್ತದೆ. ಹಿಂಗೆ ಕೆತ್ತಿದ್ರೆ ಕಟ್ಟಿಗೆ ಸಾಪಾಗಿ ಕೆತ್ಕೊಂಡು ಬರ್ತದೆ. ಹಾ ಬಾಚಿ ಕಾಯಕದವ್ರು ಯಾರು ಕುಂತೀರೇನಿಲ್ಲಿ? ಅದಿರೇನು ಇಲ್ಲ. ಹೇಗ ಆತ ಕೆತ್ತೋ ಮುಂದ ಒಂದಿಟ್ಟು ಅವಸರದಿಂದ ಬಾಚಿ ಸರ್ಕೊಂಡು ಬಂದಿದ್ದ ಮೊಣಕಾಲ ಕೆಳಗ ಕಾಲಿಗೆ ಬಡಿತದ. ಹರಿತವಾಗಿರ್ತದಲ್ಲ, ಬಹಳ ಚೂಪಿತ್ತದು. ಬಂದು ಯಾವಾಗ ಮೊಣಕಾಲ ಕೆಳಗ ಕಾಲಿಗೆ ಬಡಿತೋ ಛಲ್ಲಂತ ರಕ್ತ ಚಿಮ್ಮಿತು, ಚೆಲ್ಲಿತು. ಮೊರದಾಗ ಜೋಳ ಹಾಕೊಂಡು ಹಸನು ಮಾಡುವಂತ ಕಾಳವ್ವೆ ನೋಡ್ತಾಳ, ನೋಡಿ ಓಡಿ ಬರ್ತಾಳ. ಅಯ್ಯೋ ಗಂಟೆಗೆ ಗಾಯ ಆಯ್ತಲ್ಲ, ರಕ್ತ ಸುರಿತದಂತ ಒಂದು ಬಟ್ಟಿ ತಂದು ಅದಕ್ಕೆ ಉಪಚಾರ ಮಾಡಿ ಅರಿಶಿಣ ಹಚ್ಚಿ ಕಟ್ಟಿದ್ಲು. ಆವಾಗ ಆಕಿ ತಲೆಯೊಳಗೆ ವಚನ ಪ್ರಾರಂಭ ಆಯಿತು. ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ. ಏನ್ ವಚನಗಳ ರಚನೆ ಆಗ್ಯಾವ್ರಿ? ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ. ಒಂದು ಸಾಲ್ ರೆಡಿಯ. ಎಷ್ಟು ಸತ್ಯ ಇದು. ಕೈ ತಪ್ಪಿ ಕೆತ್ತಿದ ಅದು ಕಾಲಿಗೆ ಮೂಲ, ಗಾಯ ಆಯ್ತು, ನೋವಾಯ್ತು, ರಕ್ತ ಬಂತು. ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ. ಇದನ್ನ ತಲೆಯೊಳಗಿಟ್ಟುಕೊಂಡು ಪ್ರಸಾದ ಮಾಡಿ ಜಂಗಮಾರಾಧನೆ ಮಾಡಿ ಕಾಳುವೆ ಪತಿಯ ಜೊತೆಯಲ್ಲಿ ಅನುಭವ ಮಂಟಪದತ್ತ ಹೋಗುವಾಗ ಕಲ್ಯಾಣದ ಬೀದಿಯೊಳಗ ಅಜ್ಞಾನಿಗಳಿಬ್ಬರು ಗುದ್ದಾಡ್ತಾ ಇದ್ರು. ಒಬ್ಬವ ಬಾಯಿಗೆ ಬಂದಂಗ ಮಾತಾಡ್ತಿದ್ದ. ಇವನ ಮಾತು ಕೇಳಿ ಅವ ಬಯಸ್ಕೊಂಡವ, ಜೋರಾಗಿ ಇವನ ಕಪಾಳಕ್ಕೊಂದು ಕೊಟ್ಟ. ಅವಾಗ ಕಾಳವ್ವೆ ಅಂತಾಳ, ನಾಲಿಗೆ ತಪ್ಪಿ ನುಡಿಯಲು ದವಡೆಗೆ ಮೂಲ, ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ನಾಲಿಗೆ ತಪ್ಪಿ ನುಡಿಯಲು ದವಡೆಗೆ ಮೂಲ. ವಚನದ ಎರಡು ಸಾಲುಗಳು ಹೆಂಗದ? ಕಂಡುಂಡ ಅನುಭವವೇ ಅನುಭವ ಆಗ್ಯದ ಈ ಜಗತ್ತಿನೊಳಗ. ಅನುಭವಿಸಬೇಕು, ಅನುಭವಿಸಿದ ಭಾವವೇ ಅದು ಹೊರಗೆ ಬಂದಾಗ ಅನುಭವ ಆಗ್ತದ. ಆ ಅನುಭವದಂತೆ ಬದುಕು ಸಾಗಿದ್ರ ಅದು ಶಿವಾನುಭವ ಆಗ್ತದ, ಶಿವಾನುಭವ. ಹಾಗೆ ಮುಂದೆ ಸಾಗಿದ್ರು, ಅವ್ರ ಜಗಳ ಬಿಡಿಸಿ ಮುಂದಕ್ಕೆ ಹೋದ್ರು. ಹೋಗೋದ್ರೊಳಗಾಗಿನೇ ಒಬ್ಬ ಚಟಕ್ಕೆ ಬಲಿಯಾದವ ಕುಡಿದು ಅಲ್ಲಿ ದಾರಿಯೊಳಗ ರಸ್ತಾದ ಮೇಲೆ ಗಟಾರದೊಳಗೆ ಬಿದ್ದಿದ್ದಾವ. ಅದನ್ನ ನೋಡಿ ಆ ತಾಯಿ ಕಾಳವ್ವೆ ಅಂತಾಳ, ವೃತ ತಪ್ಪಿ ನಡೆಯಲು ನರಕಕ್ಕೆ ಮೂಲ. ಜೀವನದ ವೃತ ತಪ್ಪಬಾರದು, ನೀತಿ ತಪ್ಪಬಾರದು, ಮನುಷ್ಯ ಮನುಷ್ಯತ್ವವನ್ನ ಕಳ್ಕೋಬಾರದು. ವೃತ ತಪ್ಪಿ ನಡೆಯಲು ನರಕಕ್ಕೆ ಮೂಲ, ಕರ್ಮಹರ ಕಾಳೇಶ್ವರ ಅಂತ ಅಂಕಿತವನ್ನ ಬರೆದು ಮೂರು ಸಾಲಿನ ವಚನವನ್ನ ಅನುಭವ ಮಂಟಪದೊಳಗೆ ನುಡಿತಾಳ ಬಾಚಿ ಕಾಯಕದ ಬಸವಪ್ಪಗಳ ಧರ್ಮಪತ್ನಿಯಾಗಿರುವಂತ ಕಾಳವ್ವೆ.
ಇವತ್ತಿಗೂ ಈ ವಚನ ಸತ್ಯ. ಇದನ್ನ ಇಂಗ್ಲೆಂಡಿನೊಳಗೆ ಹೋಗಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯೊಳಗೆ ನಾವೇನಾದ್ರೂ ವಿಚಾರಕ್ಕೆ ಕೊಟ್ರೆ ಹೌದಂತಾರ ಅವರು, ಅಲ್ಲನ್ನಂಗಿಲ್ಲ. ಅಲ್ಲಿನೂ ಕೂಡ ಕೈ ತಪ್ಪಿ ಏನಾದ್ರೂ ಬಡಿಸ್ಕೊಂಡ್ರೆ ಗಾಯ ಆಗೋದು ನಿಶ್ಚಿತ. ನಾಲಿಗೆಯಿಂದ ತಪ್ಪು ಮಾತಾಡಿದ್ರೆ ಅನಿಸ್ಕೊಂಡಾಗ ಯಾಕೆ ಸುಮ್ಮನೆ ಇರ್ತಾನೆ, ಕೊಡ್ತಾನೆ ಕಪಾಳ, ಬಾಯನ ಹಲ್ಲು ಉದುರ್ತಾವ. ಆ ಆಚಾರ ಬಿಟ್ಟು, ವಿಚಾರ ಬಿಟ್ಟು, ದುರಾಚಾರಕ್ಕೆ ಬಿದ್ದು, ದುಶ್ಚಟಕ್ಕೆ ಬಿದ್ದು, ಬಾಟ್ಲಿ ಕೈಯಾಗಿ ಹಿಡ್ಕೊಂಡು ಚಟ ಮಾಡಿದ್ರೆ ಜೋಲಿ ಹೊಡ್ಕೊಂಡು ಗಟಾರದಾಗ ಬೀಳೋದು ಸತ್ಯ, ಅದು ನರಕ. ಅಂದೂ ಸತ್ಯ, ಇಂದೂ ಸತ್ಯ, ಜಗತ್ತಿರುವರೆಗೂ ಈ ಮಾತು ಸತ್ಯ. ಎಷ್ಟು ಚಂದ ಹೇಳಿದ್ಲು ತಾಯಿ. ಕರ್ಮ ಹರ ಕಾಳೇಶ್ವರ, ಕರ್ಮವನ್ನು ದೂರ ಮಾಡುವಂತ ಕಾಳೇಶ್ವರ ಅನ್ನುವಂತ ಸ್ಮರಣೆಯಲ್ಲಿ ವಚನದ ನುಡಿಯನ್ನು ನುಡಿದಾಳ ಕಾಳವ್ವೆ ಶರಣೆ. ಹಾಗಾಗಿ ನಮ್ಮ ಬದುಕಿನೊಳಗ ಪಾಪ ಶಾಪಕ್ಕೆ ಕಾರಣ ಯಾರು ಅಂದ್ರೆ ಯಾರು ಅಲ್ಲ, ನಮ್ಮ ಕರ್ಮಗಳೇ ನಮಗೆ ಪಾಪ, ನಮ್ಮ ಕರ್ಮಗಳೇ ನಮಗೆ ಶಾಪ. ಕಾಯ, ವಾಚ, ಮನಸ್ಸ ಇವು ಮೂರೂ ಸುದ್ದಿದ್ದವರು ಯಾರಿಗೂ ಹೆದರಬೇಕಾಗಿಲ್ಲ. ದೇವರ ಸಹಿತ ನಡಗುತ್ತಾರೆ. ಇವು ಮೂರೂ ಚಲೋ ಇರಬೇಕು. ಒಳಗ ಮನಸ್ಸು ಚಲೋ ಇರಬೇಕು, ನಾಲಿಗೆ ಚಲೋ ಇರಬೇಕು, ಈ ಕಾಯದ ಮೂಲಕ ಸತ್ಕಾರ್ಯಗಳನ್ನು ಮಾಡ್ತಾ ಇರಬೇಕು. ಏನ್ರಿ? ಅದಕ್ಕೆ ಅವರು ಬರದಾರ ಪುರಾಣದೊಳಗ ತಾಪತ್ರಯಗಳು ನಾಶ ಆಗ್ತಾವ. ಸಂಗನ ಬಸವ ಶಿವಯೋಗಿಗಳ ಪುರಾಣವನ್ನ ಕೇಳಿದ್ರೆ ಇವು ನಾಶ ಆಗ್ತಾವ. ಹೆಂಗ ನಾಶ ಆಗ್ತಾವಂದ್ರ, ಮಹಾತ್ಮರ ಚರಿತ್ರೆಯಲ್ಲಿ ಬರುವಂತ ಅಮೃತಮಯವಾದ ಸತ್ಯದ ನುಡಿಗಳ ಜ್ಞಾನವನ್ನ ಬದುಕಿನೊಳಗೆ ತುಂಬಿಕೊಂಡ್ರ ಮನುಷ್ಯ ತಪ್ಪು ದಾರಿಯೊಳಗೆ ನಡೆಯೋದಿಲ್ಲ. ಯಾವನು ತಪ್ಪು ದಾರಿಯೊಳಗೆ ನಡೆಯೋದಿಲ್ಲ ಅವನು ಮುಕ್ತಾತ್ಮನಾಗ್ತಾನೆ, ಅವನಿಗೆ ಭವ ದೂರ. ಅದರೊಟ್ಟಿಗೆ ಅವರು ಬರೀತಾರ, ಸುಪ್ರಭಾವಿಸಿ. ಇದನ್ನ ತಿಳ್ಕೊಂಡು ಇದನ್ನ ಹಗಲು ರಾತ್ರಿ ನಂಬಿ ಯಾರು ಬದುಕ್ತಾರೋ, ಹೇಳುವವರು, ಕೇಳುವವರು, ಇದನ್ನು ಮುದ್ರಣ ಮಾಡಿಸಿದವರು, ಇದನ್ನು ಬರೆದವರು, ಇದನ್ನು ನಂಬಿ ನಡೆದ್ರೆ ಅವರು ಮೂರು ಮಾತು ಬರೆದಾರ ಕವಿಗಳು. ಸೌಖ್ಯ, ನಾವು ಜೀವನದೊಳಗೆ ಸೌಖ್ಯವಾಗಿರಾಕ ಬರ್ತದೆ. ಪುರಾಣ ಕೇಳಿದ್ರೆ ಏನು ಲಾಭ ಅಂದ್ರೆ ಸೌಖ್ಯವಾಗಿರಾಕ ಬರ್ತದೆ. ಸೌಖ್ಯ ಯಾವುದೇ ಮಾರ್ಕೆಟಿನೊಳಗ, ಬಜಾರದೊಳಗ, ದಿನಸಿ ಅಂಗಡಿಯೊಳಗ ಸಿಗೋದಿಲ್ರಿ. ನಿಮ್ಮ ಹತ್ರ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ನೂರ ಎಕರೆ ಹೊಲ, ದೊಡ್ಡ ಅರಮನೆ ಅಂತ ಮನಿ, ಮನೆ ಮುಂದೆ ಕಾರು, ಮತ್ತೊಂದು ಮಗದೊಂದು, ಆಳು ಕಾಳು ಎಲ್ಲ ಇರಬಹುದು. ಇದೆಲ್ಲದೂ ಇದ್ದರೆ ನಾವು ಸೌಖ್ಯವಾಗಿರಾಕ ಬರಂಗಿಲ್ಲ. ಯಾರ ಮನಸ್ಸು ಶಾಂತವಾಗಿರ್ತದೋ, ಯಾರು ಜೀವನದೊಳಗೆ ಸಮಾಧಾನದ ಜೀವನವನ್ನು ಕಳೀತಾರೋ ಅವರು ಸೌಖ್ಯವಾಗಿರಾಕ ಬರ್ತದ. ರೊಟ್ಟಿ ಚಟ್ನಿ ತಿಂದ್ರೂ ಕೂಡ ಸೌಖ್ಯವಾಗಿರಾಕ ಬರ್ತದ. ಎಷ್ಟೋ ಮಂದಿ ಈ ಜಗತ್ತಿನೊಳಗೆ ಅರಮನೆಯಂತ ಮನೆಯೊಳಗೆ ಜೀವನ ಮಾಡ್ತಾರ, ಅವರಿಗೆ ಸೌಖ್ಯ ಇಲ್ಲ, ಅವರಿಗೆ ನೆಮ್ಮದಿ ಇಲ್ಲ, ಅವರಿಗೆ ಆನಂದ ಇಲ್ಲ. ರಾತ್ರಿ ನಿದ್ದೆ ಹತ್ತಬೇಕು ಅಂದ್ರೆ ನಿದ್ದಿನಿ ಗುಳಿಗೆ ತಗೋತಾವ. ಎಲ್ಲಿ ತರ್ತೀರಿ ಸೌಖ್ಯ? ಸಂಪತ್ತಿನೊಳಗೆ ಸೌಖ್ಯ ಇಲ್ಲ, ತತ್ವದೊಳಗ ಜ್ಞಾನದೊಳಗ ಸೌಖ್ಯ. ಅಜ್ಞಾನದ ಬದುಕು ದೂರವಾದಾಗ ಮಾತ್ರ, ಜ್ಞಾನದ ಬೆಳಕು ಮೂಡಿದಾಗ ಮಾತ್ರ ಸೌಖ್ಯವನ್ನು ಹೊಂದಾಕ ಬರ್ತದೆ, ಸೌಖ್ಯವಾಗಿರಾಕ ಬರ್ತದೆ. ಸೌಖ್ಯ. ಎರಡನೇ ಮಾತನ್ನು ಹೇಳ್ತಾರ, ಸಿರಿ ಚಲೋ ದಾರಿಯೊಳಗೆ ಸಾಗುವ ಮಾರ್ಗದರ್ಶನವನ್ನ ಪುರಾಣ ಪ್ರವಚನಗಳು ಕೊಡ್ತಾವ. ತಪ್ಪು ಹೆಜ್ಜೆಗಳನ್ನು ಇಡದಂತೆ ಉತ್ತಮ ಮಾರ್ಗದೊಳಗೆ ಯಾವ ಮನುಷ್ಯ ತನ್ನ ಸಂಸಾರದ ಕೌಟುಂಬಿಕ ಜೀವನವನ್ನ ತೆಗೆದುಕೊಂಡು ಹೋಗ್ತಾನೋ ಅವನ ಮನೆಯೊಳಗೆ ಲಕ್ಷ್ಮಿ ಕಾಲು ಮುರ್ಕೊಂಡು ಬೀಳ್ತಾಳೆ. ಅದಕ್ಕೆ ಹೇಳಿಲ್ಲೇನು ಲಕ್ಕಮ್ಮ ಎಷ್ಟ್ ಚಂದ ಹೇಳ್ಯಾಳ, ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವ ಸದ್ಭಕ್ತಂಗೆ ಎತ್ತ ನೋಡಿದಳತ್ತ ಲಕ್ಷ್ಮಿ ತಾನೇ ತಾನಾಗಿಪ್ಪಳು. ಆ? ತಾನೇ ತಾನಾಗಿರ್ತಾಳ. ಸುಮ್ಮ ಲಕ್ಷ್ಮಿ ಫೋಟೋ ಮುಂದಿಟ್ಕೊಂಡು ಗಂಟೆ ಬಾರಿಸಿದ್ರೆ ಬರ್ತಾಳೆ ಏನ? ಬಹಳ ಮಂದಿ ಲಕ್ಷ್ಮಿ ಪೂಜೆ ಮಾಡೋ ಒಂದು ಬೆಳಕಂಡಿ, ಕಿಟಕಿ, ಬಾಗಲ, ಕದ ಎಲ್ಲ ಮುಚ್ಚಿ ಅವು ಬಾತ್ರೂಮ್ನಾಗ ಏನಾದ್ರು ಮೌರಿ ಇದ್ರೆ ಅದಕ್ಕೂ ಬಟ್ಟೆ ಇಡ್ತಾರೆ. ನಾ ಕೇಳೀನಿ ಬಹಳ ಜನ ತಾಯಿ ಅಂದ್ರೆ, ಯಾಕೆ ಹಿಂಗ ಮುಚ್ತೀರಿ ಅಂದ್ರೆ, ಅಪ್ಪವರ ಲಕ್ಷ್ಮಿ ಇಲ್ಲೇ ಹೊರಗೆ ಹೋಗಾಳ. ಇವ್ರು ಆಕೆ ಹಿಡಿದು ನಿಲ್ಸೋರದಾರ. ಲಕ್ಷ್ಮಿಯನ್ನು ನಿಲ್ಲಿಸೋದಕ್ಕಿಂತ ಮೊದಲು ಜ್ಞಾನವನ್ನು ಒಳಗೆ ನಿಲ್ಲಿಸ್ಕೊಳ್ರಿ. ಲಕ್ಷ್ಮಿ ನಿಮಗೆ ನಿಜವಾಗ್ಲೂ ಆನಂದ ಕೊಡ್ತಾಳೆ, ಸುಖ ಕೊಡ್ತಾಳೆ. ಬಹಳ ವಿಚಿತ್ರ ಅದಾವ್ರಿ ಕೆಲವು ಎಲ್ಲ ಪದ್ಧತಿಗಳು. ಇನ್ನೂ ಕೆಲವರು ಲಕ್ಷ್ಮಿಗೆ ಎಡೆ ಹಿಡಿದು ಹೋಳಿಗೆ ಸಹಿತ ಅಲ್ಲೇ ತೆಗೆದು ತೆಗೆದು ಮಣ್ಣಾಗ ಮುಚ್ತಾರೆ. ಹ್ಞೂ, ಇಲ್ಲೇ ಇರ್ಬೇಕು ರೀ, ಯಾರಿಗೂ ಕೊಡಬಾರ್ದು, ಕೊಟ್ಟರೆ ಲಕ್ಷ್ಮಿ ಹೊರಗೆ ಹೋಗಾಳ. ಧರ್ಮಶಾಸ್ತ್ರ ಹೇಳ್ತಾವ, ದಾನ ಮಾಡಿದ್ರೆ ದೇವ್ರ ಮನೆಗೆ ಬರ್ತಾನಂತೇಳಿ. ಇವು ಉಲ್ಟಾ ಕರ್ಮ ಮಾಡ್ತಾವ, ತಿಳಿಲಾರ್ದೆ ಅಜ್ಞಾನದಿಂದ. ಮಾಡೋದು ಮಾಡೋದು ಚಲೋ ಮಾಡೋದು ಅಷ್ಟೇ. ಎಷ್ಟು ಚಂದ ಹೇಳಿದ್ರು ಅವ್ರು. ಸೌಖ್ಯ ಸಿರಿ ಶುಭ ಲಭ್ಯವಾಗುವುದು. ಯಾವಾಗಲೂ ಒಳಿತೇ ಆಗ್ತದೆ. ಶುಭ ಅಂದ್ರೆ ಒಳಿತು. ಮಹಾತ್ಮರ ಮಾರ್ಗದರ್ಶನದ ಬೆಳಕು ನಮ್ಮ ಬದುಕಿಗೆ ಬೀಳಬೇಕು. ಅದಕ್ಕಾಗಿ ಸಂಗನ ಬಸವ ಶಿವಯೋಗಿಗಳ ಪುರಾಣ ಪ್ರವಚನ ಕೇಳೋದ್ರಿಂದ ಏನು ಲಾಭ ಅನ್ನೋದನ್ನು ಸ್ವತಃ ಕವಿಗಳು ಈ ಪುರಾಣದೊಳಗ ಆರು ಸಾಲಿನ ಭಾಮಿನಿ ಷಟ್ಪದಿಯೊಳಗ ಬರ್ದಾರ. ನಿಮಗೆ ಯಾರಾದ್ರೂ ಕೇಳಿದ್ರೆ ಇದ ಉತ್ತರ ಕೊಡ್ಬೇಕು ನೀವು. ಪುರಾಣ ಕೇಳಾಕ್ ಹೋಗಿರಲ್ಲ, ಏನು ಲಾಭ? ಇಷ್ಟ ಲಾಭ. ನಾವು ಚಂದ ಇರಾಕ ಬರ್ತದ, ಚಂದ ಬಾಳ್ವೆ ಮಾಡಾಕ ಬರ್ತದ. ನಮ್ಮ ಮನೆಯೊಳಗ ಅನ್ನಪೂರ್ಣೇಶ್ವರಿ ತುಂಬಿ ತುಳುಕ್ತಾಳ, ನಮ್ಮ ಮನೆಯೊಳಗ ಸಿರಿಲಕ್ಷ್ಮಿ ತುಂಬಿ ತುಳುಕ್ತಾಳ, ನಮ್ಮ ಮನೆಯೊಳಗ ಮನಸ್ಸಿನೊಳಗ ಮಕ್ಕಳ ಮರಿ ಭಾವದೊಳಗ ಸಮಾಧಾನ ತುಂಬಿ ತುಳುಕ್ತದ. ನಾವು ಸೌಖ್ಯವಾಗಿ ಸಂಸಾರದ ಜೀವನ ಮಾಡಾಕ ಬರ್ತದ, ನಮ್ಮ ಹೊಲ ಬೆಳೀತದ, ನಮ್ಮ ಮನಿ ಬೆಳೀತದ. ಇದು ಪುರಾಣ ಕೇಳಿದ್ರಿಂದ ಸಿಗುವ ಲಾಭ, ಲಾಭ, ಲಾಭ. ಸಂಸಾರಸ್ಥರು ಚಲೋ ಇರಬೇಕು ಅಂತನ ಮಠಗಳಲ್ಲಿ ಇಂಥ ಅಪ್ಪ ಅವರು ಪುರಾಣ ಪ್ರವಚನಗಳನ್ನು ಹಚ್ತಾರೆ, ನಿಮಗಾಗಿ ಸಮಯ ಕೊಡ್ತಾರೆ. ಸಾವಿರ ಕೆಲಸಗಳಿದ್ದರೂ ಕೂಡ ನಾಡನ್ನ ತಿರುಗೋದು ಬಿಟ್ಟು ಉಳ್ಕೊಂಡು ನಿಮ್ಮ ಜೊತೆಗೆ ಎರಡು ತಾಸು ಇಪ್ಪತ್ನಾಲ್ಕು ತಾಸು ಯಾಕ ಕಾಲ ಕಳೀತಾರಂದ್ರ ನಮ್ಮ ಭಕ್ತರು ಸುಖಿಗಳಾಗಿರಬೇಕು, ನಮ್ಮ ಭಕ್ತರು ಆನಂದವಾಗಿ ಕಾಲ ಕಳಿಬೇಕು. ಹೌದಲ್ರಿ? ಇದು ಪುರಾಣದ ನಿಜವಾದ ಸಂಸ್ಕಾರದ ಫಲ ಇದು. ಈ ಮಾತುಗಳನ್ನ ಹೇಳುವುದರ ಮೂಲಕ ಕವಿಗಳು ಬಹಳ ಚಂದ ಬರೀತಾರೆ. ವಿರತ ಪುಂಗವ ಸಂಗನ ಬಸವ ದರೆಗಿಳಿವ ಪರಿಸರದ ಹಿನ್ನೆಲೆ, ಪುರ ಮಠ ಸ್ಥಳ ನಾಡು ದೇಶದ ಮಹತಿ ಸದ್ಧರಿಕೆ, ಇಷ್ಟೆಲ್ಲ ಹೇಳ್ತಾರೆ ಸೂಚನಾ ಪದ್ಯದೊಳಗೆ. ಸಂಗನ ಬಸವ ಮಹಾಶಿವಯೋಗಿಗಳು ಅವರು ಸಾಮಾನ್ಯರಲ್ಲ. ಅದಕ್ಕಾಗಿಯೇ ಮೊದಲು ಮೂರಕ್ಷರದ ಒಂದು ನುಡಿ ಬಳಸಿಕೊಂಡ್ರು, ವಿರತ ವೈರಾಗ್ಯ ಮೂರ್ತಿಗಳು. ಅಲ್ಲಮ ಪ್ರಭುವಿನಂತೆ ಅಕ್ಕ ಮಹಾದೇವಿಯಂತೆ ನಿಜ ವಿರತರು ಸಂಗನ ಬಸವ ಶಿವಯೋಗಿಗಳು. ವಿರತ ಸಾಮಾನ್ಯ ಅಲ್ಲ, ವೈರಾಗ್ಯವನ್ನು ತಾಳೋದು ಹಗರ ಮಾತಲ್ಲ. ಎಲ್ಲರೂ ವಿರತರಾಗಲಿಕ್ಕೆ ಬರೋದಿಲ್ಲ ಈ ಜಗತ್ತಿನೊಳಗ. ಯಾವನಲ್ಲಿ ವಿರತ ಭಾವ ಇರ್ತದ ಅವನು ನಿಜ ವಿರತನಾಗಿ ಬದುಕಾಕ ಬರ್ತದ. ಕಕ್ಕಳ ಮೇಲೆಯೊಳಗೆ ಹುಟ್ಟಿರುವಂತ ಸಿದ್ಧಲಿಂಗ ಮಹಾರಾಜರಿಗೆ ಎಂಥ ವಿರತಿ ಬಂತು. ಅವ್ರ ಮದುವೆ ಅಲ್ಲೇ ಅಂದ್ರು, ಆದ್ರೂ ಹಡದವರು ಹುಚ್ಚ, ಒಬ್ಬನೇ ಮಗ ಅದಾನ, ಸಂಸಾರ ಬೆಳೀಲಿ, ವಂಶವೃದ್ಧಿ ಆಗಲಿ, ಅಕ್ಕಿ ಕಾಳು ಹಾಕಿ ಲಗ್ನ ಮಾಡಿದ್ರ ವಿರತಿಯ ಭಾವದೊಳಗೆ ಬದುಕನ್ನ ಕೊಟ್ಟಿರುವಂತ ಮಡದಿಯೂ ತೀರಿ ಹೋಗ್ತಾಳ, ಆಗಿರುವ ಮಗುವೂ ತೀರಿ ಹೋಗ್ತದ. ಸತ್ಯ ಗೊತ್ತಾಯಿತು. ಭವಬಂಧನದ ಮಾರ್ಗವೇ, ಸಂಸಾರದ ಯೋಗವೇ ದೂರವಾದ ಮೇಲೆ ನಾನೊಬ್ಬ ಯೋಗಿಯಾಗಬೇಕು ಅಂತ ಶ್ರೀಶೈಲಕ್ಕೆ ಹೋಗಿ ಕಮರಿ ಕೊಳ್ಳದ ಕಮರಿ ಮಠದೊಳಗ ಘೋರಾರಣ್ಯದೊಳಗ ಅನುಷ್ಠಾನ, ಜಪ, ತಪ, ಯೋಗ ಸಮಾಧಿ ಮಾಡಿದ್ರ ಅಲ್ಲಿರುವ ಕಮರಿಕೊಳ್ಳದ ಮೂಲ ನಿವಾಸಿಗಳು ಕೇಳಿದ್ರಂತೆ, ಯಪ್ಪ ಹೆಂಗರ ಬಂದಿರೋ ಅಂದ್ರ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರ, ಅವ ಕರ್ಕೊಂಡು ಬಂದಾನ, ನಾ ಬಂದೀನಿ. ಯಾವ ಅವ ಕರ್ಕೊಂಡು ಬಂದಾನ, ನಾ ಬಂದೀನಿ. ಯಾವ ಶ್ರೀಶೈಲದ ಮಲ್ಲಯ್ಯನ ಕೈ ಹಿಡಿದು ಕರ್ಕೊಂಡು ಬಂದು ಬಿಟ್ಟು ಹೋಗ್ಯಾನ. ಎಂತ ವಿರತಿ ಇರಬೇಕು, ಏನು ಸಾಧನೆ ಮಾಡ್ಯಾರ. ಹಿಂಗ ಸಾಧ್ಯ ಏನು? ಕಂಬಿ ಹೊತ್ಕೊಂಡು ಹೋಗ್ತೀವಿ ನಾವು ಶ್ರೀಶೈಲ ಮಹಂತ ಮಲ್ಲಯ್ಯ ಉಘೇ ಉಘೇ ಹೋಗಲ್ಲ, ಪಾದಯಾತ್ರೆ ಮಾಡ್ಕೊಂತ ಹೋಗ್ತಾರ. ಎಷ್ಟು ಸರಳ ಆಗ್ಯದ ಪಾದಯಾತ್ರೆ ಅಂದ್ರ ಮಿಠ ಮಿಠ ಮೇವಾ ಮೇವ ಸಿಗ್ತದ ದಾರ್ಯಾಗ. ಬಿಜಾಪುರ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಅಥಣಿ, ಮತ್ತೊಂದು ಮಗದೊಂದು ಈ ಕಡೆ ಬಂದು ಎಲ್ಲ ಬರ್ತಾರೆ. ಮುಧೋಳ, ಜಮಖಂಡಿ, ಮಾಲಿಂಗಪುರ. ನಮ್ಮ ಮುದಗಲ್ಲೊಳಗೆ ಹದಿನೈದು ದಿನ ವ್ಯವಸ್ಥೆ ಮಾಡಿರ್ತೀವಿ ನಾವು. ನಮ್ಮ ಕೋಟೆಯೊಳಗ ರಾಮಲಿಂಗೇಶ್ವರ ದೇವಸ್ಥಾನ ಅಂತದ. ನಮ್ಮ ಊರಿನ ಹಿರಿಯ ಸಾಹುಕಾರ ಗೌಡ ಸುರೇಶ್ ಗೌಡ್ರು ಅಂತ ಅದಾರ. ಅವರು ಮುಂದಾಳತ್ವ ವಹಿಸಿಕೊಂಡು ಹದಿನೈದು ದಿನ ಉಚಿತ ಪ್ರಸಾದದ ವ್ಯವಸ್ಥೆ. ಅಲ್ಲಿನೂ ಹದಿನೈದು ದಿನ ಪ್ರವಚನ ಹಚ್ತೀವಿ. ಆ ಕಾಲದಾಗ ನಾವು ಬಂದವರೆಲ್ಲ ಕೇಳಬೇಕು ಜ್ಞಾನವನ್ನು. ಮೆಡಿಕಲ್ ವ್ಯವಸ್ಥೆ ಮಾಡಿರ್ತೀವಿ, ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾರ. ನಡೆದ ಕಾಲು ತೊಂದರೆ ಆದವರಿಗೆ, ಕಾಲು ಬಾತವರಿಗೆ ಅವರಿಗೆ ಉಪಚಾರ ಮಾಡಿಸ್ತೀವಿ. ಮೃಷ್ಟಾನ್ನ ಭೋಜನ, ಅವರಿಗೆ ರೊಟ್ಟಿ, ಅವರಿಗೆ ಸ್ವೀಟು, ಎರಡು ಮೂರು ತರ ಪಲ್ಲೆ, ಅವರಿಗೆ ಜೋಳದ ಅನ್ನ, ಮಜ್ಜಿಗೆ, ಮೊಸರ, ಹಾಲ, ಮತ್ತೊಂದು ಮಗದೊಂದು, ಅಮೃತ ಅಮೃತ ಅಮೃತ. ಪ್ರವಾಸ ಮಾಡೋರಿಗೆಲ್ಲ ಸುಖವೇ ಸುಖ. ದಾರ್ಯಾಗ ಜನಗಳು ಬಾಳೆಹಣ್ಣ, ದ್ರಾಕ್ಷಿ ಹಣ್ಣ, ಕರ್ಬೂಜ, ಜ್ಯೂಸ ಕುಡ್ಕೊಂಡು ನಿಂತಿರ್ತಾರೆ. ವಲ್ರಿ ಅಂತಾವ ಇವು, ಯಾಕಂದ್ರೆ ಅಟ್ಟ ಹಾಕ್ಯಾವ. ಎಲ್ಲಿ ಕರ್ನೂಲಿಗೆ ಹೋಗುತ್ತಾನ ಸಿಗ್ತವೆ ಇವು. ಮುಂದೆ ಅಡವ್ಯಾಗ ಹೋದ್ಮೇಲೆ ಸಿಗಂಗಿಲ್ಲ. ಆವಾಗ ತಮ್ಮ ಬುಟ್ಟಿ ತೆಗಿತಾರ. ಇಟ್ಟು ಮಂದಿ ಎಲ್ಲ ಹೋಗ್ತಾರೆ ಮಲ್ಲಯ್ಯ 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 ಅಂತ. ಶ್ರೀಶೈಲದ ಗೋಪುರದ ಶ್ರೀ ಶಿಖರವನ್ನ ನೋಡ್ತಾರ, ಅಲ್ಲಿರುವ ಸ್ಥಾವರ ಮಲ್ಲಯ್ಯನನ್ನ ನೋಡಿ ಬರ್ತಾರ ಅಷ್ಟೇನೆ ವಿನಃ ನಿಜವಾದ ಮಲ್ಲಯ್ಯನನ್ನ ನೋಡಿದವರು ಯಾರದಾರ್ರಿ? ಇಲ್ಲ. ಸೊನ್ನಲಗಿ ಸಿದ್ಧರಾಮ ನೋಡಿದ, ಹೇಮರೆಡ್ಡಿ ಮಲ್ಲಮ್ಮ ನೋಡಿದ್ಲು, ಆ ಇತಿಹಾಸದ ಸಾಕ್ಷಿಗೆ ಮತ್ತೊಂದು ಬೆಳಕಾಗಿ ಮಲ್ಲಯ್ಯನೇ ಕೈ ಹಿಡಿದು ನಡೆಸಿಕೊಂಡು ಹೋಗಿರುವಂತ ಮಹಾನುಭಾವ ಅಂದ್ರ ಲಕ್ಷಾಣದ ಸಿದ್ಧಲಿಂಗ ಮಹಾರಾಜ. ಕೈ ಹಿಡಿದು ಕರ್ಕೊಂಡು ಹೋಗಿ ಮಲ್ಲಯ್ಯ ಬಿಟ್ಟ. ಆ? ಹೆಂಗಿರ್ಬೇಕಿದು ಲೀಲಾ.